ಏನು ಇವತ್ತು ಅಂಬೇಡ್ಕರ್ ವಿಗ್ರಹವನ್ನು ಇಟ್ಟಿರೋದು ಒಂದು ರಾಜಕೀಯ ಅಂತ ಹೇಳ್ಬಿಟ್ಟು ಸುಧಾಕರ್ ಅವ್ರು ಹೇಳಿದ್ರು. ನಿನ್ನೆ ನಾನು ಕೇಳಿಸ್ಕೊಂಡೆ. ಪೂರ್ತಿಯಾಗಿ ಎಲ್ಲ ನನ್ನ ಮುಂದೆ ನಡೆದಿರೋ ವಿಚಾರಗಳನ್ನೇ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನು ಅಂದರೆ, ನಾನು ಮತ್ತು ನಮ್ಮ ಸ್ನೇಹಿತ ಬೀಡಾ ಶ್ರೀನಿವಾಸ್ ಅವರು ಬೆಂಗಳೂರಿಗೆ ಹೋಗ್ತಾ ಇರ್ತೀವಿ. ಅವ್ರದ್ದೇ ಕಾರಲ್ಲಿ ಹೋಗ್ತಾ ಇರ್ತೀವಿ. ಬೀಡಾ ಶ್ರೀನಿವಾಸ್ ಅವ್ರ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಬಾಲಾಜಿ ರೆಡ್ಡಿ ಅವರು ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ದನು, ಸಿನ ಈ ಥರ ಅಂಬೇಡ್ಕರ್ ವಿಗ್ರಹ ಇಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಿ ಶಾಲೆಯಲ್ಲಿ ನವೀನ್ ಕೃಷ್ಣ ಅನ್ನೋರು ಮತ್ತು ಕೆಲವು ದಲಿತ ಸಂಘಟನೆಗಳವರು ಈ ಥರ ಮಾಡ್ತಾ ಇದ್ದಾರೆ, ಇದರಲ್ಲಿ ಗಲಾಟೆಗಳು ಅದು ಇದಾಗತ್ತೆ, ಅದನ್ನ ಯಾವುದೇ ಕಾರಣಕ್ಕೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಬಾಲಾಜಿ ರೆಡ್ಡಿ ಅವರು ಹೇಳ್ತಾರೆ. ಮೊದಲನೇದಾಗಿ ಬಾಲಾಜಿ ರೆಡ್ಡಿ ಅವರು ಹೇಳಿದಾಗ, ಆಯ್ತಣ್ಣ ನಾನೆಲ್ಲ ನೋಡ್ತೀನಿ ಅಣ್ಣ ಅಂತ ಹೇಳ್ತಾರೆ. ಮತ್ತೆ ಒಂದು 5 ನಿಮಿಷಕ್ಕೆ ಮತ್ತೆ ಸುಧಾಕರ್ ಅವರು ಫೋನ್ ಮಾಡ್ತಾರೆ. ಆ ಕಾರಲ್ಲಿ ಹೋಗ್ತಾ ಹೋಗ್ತಾ ಬಾಲಾಜಿ ರೆಡ್ಡಿ ಅವರು ನನ್ನ ಜೊತೆನೂ ಮಾತಾಡ್ತಾರೆ, ನೀವೆಲ್ಲ ಲೆಟರ್ಗಳು ಕೊಡಬೇಕು, ಈ ಥರ ಈ ಥರ ಮಾಡಬೇಕು, ಎಲ್ಲೆಲ್ಲಿ ಕೊಡಬೇಕು ಅಂತ. ಸುಧಾಕರ್ ಅವ್ರು ಫೋನ್ ಮಾಡ್ತಾರೆ 5 ನಿಮಿಷಕ್ಕೆ. ಸುಧಾಕರ್ ಅವ್ರು ಫೋನ್ ಮಾಡಿ ಏನು ಹೇಳ್ತಾರೆ ಅಂದರೆ, ನೋಡಪ್ಪ ಅಣ್ಣನಿಗೆ ಹೇಳಿದ್ದೀನಿ, ಬಾಲಾಜಿ ಅಣ್ಣನಿಗೆ ಲೆಟ್ರೆಲ್ಲ ತಯಾರಿಸ್ಕೊಡ್ತಾರೆ ನಿಮಗೆ, ಆ ಲೆಟರ್ಗಳನ್ನು DC, SP, DDPI, DO ಮತ್ತು ಕಮಿಷನರ್ಗೆ ಲೆಟರ್ಗಳನ್ನು ನೀವು ಎತ್ಕೊಂಡೋಗಿ ತಲುಪಿಸಿ. ಅಷ್ಟೊತ್ತಿಗೆ ವಿಗ್ರಹ ಇಟ್ಟಿಲ್ಲ, ಒಂದು ದಿಂಡಾಗಿದೆ. ಆ ದಿಂಡಿಗೆ ಅಂಬೇಡ್ಕರ್ ವಿಗ್ರಹ ಇಡಬೇಕು ಅಂತ ಹೇಳ್ಬಿಟ್ಟು ಅವತ್ತೊಂದು ಚಿಕ್ಕದಾಗಿ ಗಲಾಟೆ ಆಗುತ್ತೆ. ಆವಾಗ ನಮಗೆ ಇದು ಫೋನ್ ಮಾಡೋದು ಯಾರು, ಸುಧಾಕರ್ ಅವರು ಮತ್ತೆ ಬಾಲಾಜಿ ರೆಡ್ಡಿ ಅವರು, ನಮ್ಮ ಫ್ರೆಂಡ್ ಬ್ರೀಡಾ ಶ್ರೀನಿವಾಸ್ ಅವರು ಮಾತಾಡ್ತಾರೆ, ನನಗೂ ಮಾತಾಡ್ತಾರೆ. ಆವಾಗ ಈ ಥರ ಈ ಥರ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇದನ್ನ ಡ್ರಾಫ್ಟ್ ಹಾಕೊಡೋದು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ನಮ್ಮ ಕಮಿಷನರ್ ಚಲಪತಿ. ಏನು ನಮ್ಮ ಪಾಪ ಅವರು ಪಾಪ ಹೆಬ್ಬಟ್ಟು ಹಾಕೋದು ಯಾರು, ನಮ್ಮ ಬೀಡಾ ಶ್ರೀನಿವಾಸ್ ಅವ್ರಿಗೆ ಓದೋದು ಬರೋದಿಲ್ಲ, ಅವ್ರಿಗೆ ಬರೆಯೋದೇನು ಬರೋದಿಲ್ಲ. ಆದರೆ ಇವರು ಹೇಳಿದ್ದನ್ನು ಅವರು ಹಾಕೊಟ್ರೆ ಇವ್ರು ಎತ್ಕೊಂಡೋಗಿ ಕೊಡೋದು. ಆ ಡ್ರಾಫ್ಟ್ ಹಾಕಿದಾಗ ಆ ಡ್ರಾಫ್ಟನ್ನು ಇವರಿಗೆ ಒಂದು ವಾಟ್ಸಪ್ ಮಾಡ್ತಾರೆ. ಆ ವಾಟ್ಸಪ್ಪನ್ನು DYSP Muralidhar ಅವರಿಗೆ ಕಳಿಸ್ಕೊಡ್ತಾರೆ. ಇನ್ನೊಂದನ್ನ ನಮ್ಮ ANMR Ramesh, ನಿಮ್ಮ ಪ್ರೆಸ್ ಅವರಿಗೆ, ANMR news Ramesh ಅವರಿಗೆ ಕಳಿಸ್ಕೊಡ್ತಾರೆ. ಎರಡು ಕಾಪಿಗಳನ್ನು ಕಳಿಸಿ ಅವರಿಬ್ಬರೂ ಓಕೆ ಕರೆಕ್ಟ್ ಆಗಿದೆ, ಇದನ್ನು ನೀವು ರಿಲೀಸ್ ಮಾಡ್ಬೋದು ಅಂತ ಹೇಳಿದಾಗ ಅವರು ರಿಲೀಸ್ ಮಾಡ್ತಾರೆ. ಇದರಲ್ಲಿ ಕಮಿಷನರ್ ಇದ್ದಾರೆ, DYSP ಇದ್ದಾರೆ, ನಿಮ್ಮ ಮಾಧ್ಯಮದ ANMR ಅವರಿದ್ದಾರೆ, ಸುಧಾಕರ್ ಮತ್ತು ಬಾಲಾಜಿ ಅವರು ಇವ್ರಿಗೆ ಹೇಳ್ಕೊಡ್ತಾರೆ, ಇದನ್ನು ಎತ್ಕೊಂಡೋಗಿ ಅಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಆವಾಗ ನಾವು ಎತ್ಕೊಂಡೋಗಿ DYSP, SPಗೆ ಇದಕ್ಕೆಲ್ಲ ಲೆಟ್ರೆಲ್ಲ ನಾನು ನೋಡಿದೆ. ನೋಡಿದಾಗ ಅದರಲ್ಲಿ ನಮ್ಮ ಲೆಟ್ರಲ್ಲಿ ಅಂಬೇಡ್ಕರ್ ವಿಗ್ರಹ ಇಡುವುದರಿಂದ ಕೋಮುಗಲಭೆಗಳಾಗತ್ತೆ, ಕೋಮುಗಲಭೆಗಳಾಗಿ ಇಲ್ಲಿ ಒಂದು ಸ್ವಲ್ಪ ಜನ ಸತ್ತೋಗ್ತಾರೆ, ಅದಕ್ಕೋಸ್ಕರ ಈ ನಾವು ಇದನ್ನ ಇಡಬಾರ್ದು ಅಂತ ಹೇಳ್ಬಿಟ್ಟು ಲೆಟ್ರಲ್ಲಿ ಬರೆದಿರ್ತಾರೆ. ಇದೇನಪ್ಪ ಈ ಥರ ಇದೆ, ಏನಿದು ಅಂಬೇಡ್ಕರ್ ವಿಗ್ರಹ ಇಟ್ಟರೆ ಎಲ್ಲಿ ಇದಾಗುತ್ತೆ, ಕೋಮ್ಗಲಭೆಗಳಾಗುತ್ತೆ ಅಂತ ನನಗೂ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಯಿತು. ಆಯ್ತು ಇರಲಿ ಅಂತ ಹೇಳ್ಬಿಟ್ಟು ನಾನು ಬೇಜಾರಾಗಿದೆ. ಮತ್ತೆ ಸಾಯಂಕಾಲ ನಮ್ಮ ಪಾಪ ನಮ್ಮ ಫ್ರೆಂಡ್ ಬೀಡ ಇದು ಅಮರ್ ಸಿಗ್ತಾರೆ. ಅಮರ್ ಕೂಡ ಏನಂತಾರೆ ಅಂದರೆ, ಸಾರ್ ಏನು ಸಾರ್ ಅಂಬೇಡ್ಕರ್ ವಿಗ್ರಹ ಇಡೋದಕ್ಕೆ ಈ ಥರ ವಿರೋಧ ಮಾಡಿದ್ರೆ ಹೆಂಗೆ ಚೆನ್ನಾಗಿರತ್ತಾ, ಇದೆಲ್ಲ ಒಳ್ಳೇದಲ್ಲ ಸರ್, ಏನು ಸರ್ ಹೇಳೋದು, ನಿಮ್ಮ ಯಜಮಾನ್ರೇ ಈ ಥರ ನಮ್ಮ ಸುಧಾಕರ್ ಅವರೇ ಬೇಡ ಅಂತ ಹೇಳ್ತಾ ಇದ್ದಾರೆ, ನಾವೇನು ಸರ್ ಮಾಡೋದು ನೋಡಿ ಸರ್, ಈ ಥರ ಅಂಬೇಡ್ಕರ್ ವಿಗ್ರಹ ಇಡೋದು ಬೇಡ ಅಂತ ಇದ್ರೆ ನಮಗೆಲ್ಲೋ ಒಂಥರ ಹೊಟ್ಟೆ ಉರಿತಾ ಇದೆ, ಏನು ಸರ್ ಮಾಡೋದು ಅಂತ ಅವಾಗ ಇವರಿಬ್ರು ಒಂಥರ ಇದಾಗುತ್ತೆ, ಸ್ಟ್ರಗಲ್ ಆಗುತ್ತೆ ಇವರಿಬ್ಬರಿಗೂ, ಬೀಡಾ ಶ್ರೀನಿವಾಸ ಅಮರ್ಗೆ, ಏ ಈ ಥರ ಎಲ್ಲ ಮಾಡಬಾರ್ದಪ್ಪ ಅಂತ ಹೇಳ್ಬಿಟ್ಟು ಅವರು ಬೈತಾರೆ, ಇವರು ಇದಾಗತ್ತೆ, ಇದು ಬಿಡೋದಿಲ್ಲ, ನಾವು ಲೆಟರ್ಗಳನ್ನು ಎತ್ಕೊಂಡು ಹೋಗಿ ಕೊಡ್ತೀವಿ. ಆಗಿದ್ದಾದ್ಮೇಲೆ ಒಂದು ವಾರಕ್ಕೆ ವಿಗ್ರಹ ಇಟ್ಬಿಡ್ತಾರೆ. ಇಟ್ಬಿಟ್ಟಿದ್ದಾದ್ಮೇಲೆ ಮತ್ತೆ ನಮ್ಮ ಇವರು ಡಿಸೆಂಬರ್ 6ಗೆ ಪೂಜೆ ಮಾಡಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ಸ್ವಲ್ಪ ರಬ್ಬಾಗುತ್ತೆ. ಮತ್ತೆ ನಮ್ಮವ್ರು ಧರಣಿ ಕೂತ್ಕೊಳ್ತಾರೆ. ಕೂತ್ಕೊಂಡಿದ್ದಾದ್ಮೇಲೆ ನನಗೆ ಇದೆಲ್ಲ ಗೊತ್ತಾಗ್ತಾ ಇದೆ, ಪೂರ್ತಿಯಾಗಿ ಇದರಲ್ಲಿ ವಿರೋಧ ಇದೆ, ಇದಾಗ್ತಾ ಇದೆ, ಸುಧಾಕರ್ ಅವರೇ ವಿರೋಧ ಮಾಡ್ತಾ ಇದ್ದಾರೆ ಅಂತ ನಮಗೆ ಪೂರ್ತಿಯಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ, ನಮ್ಮ ಮುಂದೆನೇ ನಡೀತಾ ಇದೆ, ನಮ್ಮ ಮುಂದೆನೇ ಎಲ್ಲ ಇದಾಗ್ತಾ ಇದೆ. ಆದರೆ ಮೊರಸೂರು ಕೃಷ್ಣಪ್ಪ ಅನ್ನೋರು ಇಲ್ಲಿ ಬಂದು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಧರಣಿಯಲ್ಲಿ. ಪ್ರೆಸ್ ಮೀಟ್ ಮಾಡಿದಾಗ ಅವ್ರು ಏನು ಹೇಳ್ತಾರೆ ಅಂದ್ರೆ, ಬೀಡಾ ಶ್ರೀನಿವಾಸ್ ಅವ್ರು ನನಗೆ ಹೇಳಿದ್ರು, ನಿಮ್ಮ ವಿಗ್ರಹ ನೀವು ಎತ್ಕೊಂಡು ಹೋಗ್ಬಿಡಿ, SP ಮಾತಾಡ್ತೀನಿ, ನಾನು DC ಮಾತಾಡ್ತೀನಿ, ಮುಖ್ಯಮಂತ್ರಿ ಕೈಯಲ್ಲಿ ನಿಮ್ಗೆ ಸನ್ಮಾನ ಮಾಡ್ತೀನಿ, ಮುಖ್ಯಮಂತ್ರಿ ಕೈಯಲ್ಲಿ ನಿಮ್ಗೆ ಸನ್ಮಾನ ಮಾಡ್ತೀನಿ, ನಿಮ್ಮ ವಿಗ್ರಹ ನೀವು ಇದು ಕಂಟ್ರೋಲ್ ಇಟ್ಕೊಂಡು ಹೋಗ್ಬಿಡಿ, ನಿಮ್ಗೆಲ್ಲ ಒಳ್ಳೇದಾಗತ್ತೆ, ನಿಮ್ಗೆ ನಿಮ್ಮ ಮೇಲಿರೋ ಕೇಸುಗಳೆಲ್ಲ ತೆಗಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದೆ ಅದು ನನಗೆ ಆವಾಗ ಗೊತ್ತಾಗಿದ್ದು. ಇವ್ರು ಹೇಳ್ತಾ ಇದ್ದಾರೆ ಏನಂತ, ಇವಾಗ ಎತ್ಕೊಂಡು ಹೋಗ್ಬಿಡು ವಿಗ್ರಹನ ಅಂತ ಬೀಡಾ ಶ್ರೀನಿವಾಸ್ ಅವ್ರು ಹೇಳ್ತಾ ಇದ್ದಾರೆ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ಏನಪ್ಪ ಇದು ನನ್ನ ಜೊತೆಲೇ ಇದ್ದಾನೆ, ಯಾವಾಗ ಇದು ಎಲ್ಲ ಮಾತಾಡಿದಾರೆ ಅಂದ್ರೆ, ಮತ್ತೆ ವಿತ್ ರೆಕಾರ್ಡ್ ಇದೆ ಆತನ ಹತ್ರ, ಯಾರ ಹತ್ರ, ಮರಸೂರು ಕೃಷ್ಣಪ್ಪ ಅವ್ರ ಹತ್ರ. ನಿಜಾನೇ ಹೇಳಿದ್ದಾನೆ ಇದನ್ನು. ನನಗೆ ಆವತ್ತೇ ಗೊತ್ತಾಗಿದ್ದು. ಆವತ್ತು ರಾತ್ರಿ 10:30ವರೆಗೂ ನಾನು ಸುಧಾಕರ್ ಮನೆಯಲ್ಲಿದ್ದೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.